ಅಧಿಕಾರಿ, ತುಮಕೂರು ಜಿಲ್ಲೆ.
ತಮ್ಮ ಹೆಸರು?
ಶಶಿಧರ ಕೆಪಿ. ನಮಗಿಲ್ಲಿ ತುರುವೇಕೆರೆ ತಾಲೂಕು ಮಾರಸಂದ್ರ ಹಳ್ಳಿಯ ಸಮೀಪದ ಇದು ಚಿಕ್ಕ ಒಂದು ಕೆರೆ. ಇಲ್ಲಿ ಗಣೇಶನ ವಿಸರ್ಜನೆಗೆ ಬಂದಂಥ ಮೂರು ಜನ ಮುಳುಗಿದ್ದಾರೆ ಅಂತ ನಮ್ಮ ತುರುವೇಕೆರೆ ಠಾಣೆಗೆ ಮಾಹಿತಿ ಬಂದ ಮೇರೆಗೆ ತುರುವೇಕೆರೆ ಠಾಣೆಯ ವಾಹನದೊಂದಿಗೆ ನಮ್ಮ ಅಧಿಕಾರಿ ಸಿಬ್ಬಂದಿಯವರು ಸ್ಥಳಕ್ಕೆ ತಕ್ಷಣ ಆಗಮಿಸಿದ್ದಾರೆ. ನಂತರ ಗ್ರಾಪ್ನಲ್ ಸಹಾಯದಿಂದ ಮೃತದೇಹವನ್ನು ಹುಡುಕಾಡೋದಕ್ಕೆ ಶುರು ಮಾಡಿದ್ದಾರೆ. ನಂತರ ನಮಗೆ ಬೋಟಿನ ವ್ಯವಸ್ಥೆ ಬೇಕಾಗ್ಬೋದು ಅಂತಂದು ತಿಪ್ಟೂರಿಂದಲೂ ಕೂಡ ಒಂದು ವಾಹನ ಮತ್ತು ಬೋಟನ್ನು ಕೂಡ ಕರೆಸ್ಕೊಂಡ್ವಿ ಇಲ್ಲಿಗೆ. ಅಷ್ಟರಲ್ಲಿ ಬರೀ ಗ್ರಾಪ್ನಲ್ಲೇ ಮೂರು ಮೃತದೇಹಗಳು ಕೂಡ ಇಲ್ಲಿ ಕಾರ್ಯಾಚರಣೆಯಲ್ಲಿ ಸಿಕ್ಕಿದ್ದಾವೆ. ಎರಡು ಜನ ಬರೀ 25 ವರ್ಷದ ಯುವಕರು, ಒಬ್ಬರು 40 ವರ್ಷದ ಯುವಕರು ಸಿಕ್ಕಿದ್ದಾರೆ. ಮೂರು ಬಾಡಿಗಳನ್ನು ಆಂಬುಲೆನ್ಸಲ್ಲಿ ನಿಯರೆಸ್ಟ್ ಗೌರ್ಮೆಂಟ್ ಹಾಸ್ಪಿಟಲಿಗೆ ಪೋಸ್ಟ್ಮಾರ್ಟಮ್ಗೆ ತಗೊಂಡು
ನಿಮ್ಮ ಸಿಬ್ಬಂದಿ ಎಷ್ಟು ಜನ ಕೆಲಸ ಮಾಡಿದ್ದಾರೆ?
ನಮ್ಮ ಸಿಬ್ಬಂದಿ ಒಂದು 15 ಜನ ಸಿಬ್ಬಂದಿ, ಒಂದು ಮೂರು ಜನ ಅಧಿಕಾರಿಗಳು ನಾವಿಲ್ಲಿ ಸ್ಥಳದಲ್ಲಿ ಹಾಜರಿದ್ದೀವಿ.
ಎಷ್ಟೊತ್ತಿನಿಂದ ಕಾರ್ಯಾಚರಣೆ ನಡೀತಾ ಇತ್ತು?
ನಮಗೆ ಸುಮಾರು 2:30ಗೆ ಕರೆ ಬಂದಿದೆ. ಅಲ್ಲಿಂದ ಇಲ್ಲಿಗೆ ಒಂದು ಅರ್ಧ ಗಂಟೆ, ಅಂದರೆ 3 ಗಂಟೆಗೆ ನಾವು ಇಲ್ಲಿಗೆ ಬಂದಿದ್ದೀವಿ. ಹೆಚ್ಚು ಕಡಿಮೆ 2 ಅವರ್ ಕಾರ್ಯಾಚರಣೆಯನ್ನು ನಡೆಸಿದ್ದೇವೆ ನಾವು ಇಲ್ಲಿಗೆ.
ಬಾಡಿ ಎಲ್ಲ ಸಿಕ್ಕಿದೆ?
2 ಅವರ್ ಕಾರ್ಯಾಚರಣೆ ಮಾಡಿದ್ದೀವಿ. ನಂತರ ಬಾಡಿ ಸಿಕ್ಕಿದೆ. ಸಿಕ್ಕಂಥ ದೇಹಗಳನ್ನು ಆಂಬುಲೆನ್ಸ್ನಲ್ಲಿ ರವಾನಿಸಿ ಮಾಡಲಾಗಿದೆ.